ಎಸ್ ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತಿನ ಪ್ರೋಮೋವನ್ನು ನಾವು ನೋಡಿದ್ರೆ ನಿಜವಾಗ್ಲೂ ನಿನ್ನೆ ಏನು drone pratap ಅವ್ರಿಗೆ ಮತ್ತು ನಮ್ಮ ವಿನಯ್ ಅವರಿಗೆ ದೊಡ್ಡ ಮಟ್ಟದ ಗಲಾಟೆ ಆಯ್ತಲ್ಲ ಸ್ವಾಮಿ ನಿನ್ನೆ ಎಪಿಸೋಡಲ್ಲಿ. ಆ್ಯಕ್ಚುಲಿ ಇವತ್ತಿನ ಪ್ರೋಮೋವನ್ನು ನೀವು ಕೇಳಿಸ್ಕೊಳ್ಳಿ. ನಾನು ಆ್ಯಕ್ಚುಲಿ ಇವಾಗ ನೋಡ್ತೀನಿ, ನೋಡ್ಕೊಳ್ಳಿ.
ಪಾಯಿಂಟ್ಸ್ ಅಲ್ಲಿ ಮೂಗು ತೂರಿಸಿ
ನೋಡಿ, ಆ್ಯಕ್ಚುಲಿ ನಮ್ಮ ವಿನಯ್ ಅವ್ರು ಹೇಳ್ತಕ್ಕಂಥದ್ದು.
ತನಿಷಾ, ಕೆಲವೊಂದ್ಸಲಿ ಅವ್ರು ಮಾತಾಡೋ ವಿಷಯಗಳಲ್ಲಿ ಕ್ಲಾರಿಟಿ ಇರಲ್ಲ.
ಹಾಂ, ಓಕೆ.
ಪಾಯಿಂಟ್ಸ್ ಅಲ್ಲಿ ಮೂಗು ತೂರಿಸಿ ಬಲಿಪಶು ಅಂತ ತೋರಿಸ್ಕೊಂತಾ ಇರೋ ಪ್ರತಾಪ್ ಎಲ್ಲಿವರೆಗೆ ಅವ್ರ ನಾಲಿಗೆಗೆ ಒಂದು ಲಗಾಮ್ ಬೀಳಲ್ವೋ ಅಲ್ಲಿವರೆಗೆ ಈ ಮನೇಲಿ ಇರಕ್ ಅವ್ರಿಗೆ ಅರ್ಹತೆ ಇಲ್ಲ.
ಎಸ್, ಪ್ರತಾಪ್ ಅವ್ರು ನೋಡಿ, ಬೇಡ ಇವ್ರು ಹೇಳ್ತಕ್ಕಂಥದ್ದು ವಿನಯ್ ಅವರು ಬೇಡದೇ ಇರೋ ಪಾಯಿಂಟ್ಸ್ಗಳಲ್ಲಿ ಮೂಗ್ ತೂರಿಸಿ ತನ್ನನ್ನು ತಾನು ಬಲಿಪಶು ಅಂತ ತೋರಿಸ್ಕೊಳ್ತಾ ಇದ್ದಾನೆ ಡ್ರೋನ್ ಪ್ರತಾಪು ಅಂತ ವಿನಯ್ ಅವರು ಹೇಳ್ತಾರೆ. ಆಮೇಲೆ ನಮ್ಮ drone pratap ಹೇಳ್ತಾರೆ, ಎಲ್ಲಿವರೆಗೂ ವಿನಯ್ ಅವರ ನಾಲ್ಗೆಗೆ ಲಗಾಮ ಇರಲ್ವೋ ಅಲ್ಲಿವರೆಗೂ ಕೂಡ ಈ ಮನೇಲಿ ಇರ್ತಕ್ಕಂಥ ಯೋಗ್ಯತೆ ವಿನಯ್ಗಿಲ್ಲ ಅನ್ನೋ ಮಾತನ್ನ ಕಡ್ಡಿ ತುಂಡು ಮಾಡಿದಂತೆ ಪ್ರತಾಪ್ ಅವರು ಹೇಳ್ತಾರೆ. ಎಸ್ ಅಂತಂದರೆ ಆ್ಯಕ್ಚುಲಿ ಈಗ ನೋಡಿ, ನಮ್ಮ drone pratap ಅವರು ಹೇಳ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಸತ್ಯ. ಕೆಲವೊಂದು ಪದಗಳನ್ನು ಈಗಿನಿಂದಲೇ ಅಲ್ಲ ಸ್ವಾಮಿ, ಅವಾಗಿಂದನೂ ಕೂಡ ಕೆಲವೊಂದು ಪದಗಳನ್ನು ಯಾವ ರೀತಿ ಯೂಸ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಕೇಳೋಕ್ಕಾಗಲ್ಲ. ಯಾಕಪ್ಪ ಈ ವ್ಯಕ್ತಿ ಬಿಗ್ ಬಾಸಲ್ಲಿ ಇದ್ದಾನೆ ಅನ್ನಿಸ್ಬಿಡುತ್ತೆ ನಮಗೆ, ಏನು ಹೊಡೆದಾಕ್ಬಿಡ್ಬೇಕು ಟಿವಿನೇ ಅನ್ನಿಸ್ಬಿಡುತ್ತೆ, ಆ ಮಟ್ಟಿಗೆ ಟಾರ್ಚರ್ ಕೊಡ್ತಾನೆ ವಿನಯ್. ಎಸ್, ಈಗ ಬಲಿಪಶು ಅಂತ ತೋರಿಸ್ಕೊಳ್ತಾ ಇದ್ದಾನೆ ನಮ್ಮ ಡ್ರೋನ್ ಪ್ರತಾಪು ಅಂತ ವಿನಯ್ ಹೇಳ್ತಾನಲ್ವಾ. ಈಗ ಆ ರೀತಿ ತೋರಿಸ್ಕೊಳ್ತಾವನೆ ಅನ್ನೋದ್ಕಿಂತ ಅವನಿರ್ತಕ್ಕಂಥದ್ದೇ ಅದು. ಅವನೇನು ಡ್ರಾಮಾ ಮಾಡಿ ನಾನು ಈ ರೀತಿ ತೋರಿಸ್ಕೊಬಿಟ್ರೆ ಗೆದ್ದು ಬಿಡ್ತೀನಿ ಅಂತ ಡ್ರಾಮಾ ಮಾಡಿ ಅವನೇನು ಮಾಡ್ತಾ ಇಲ್ಲ ಅಂತ ಒಂದು ಕಡೆ ಅನಿಸುತ್ತೆ. ಯಾಕೆಂದರೆ ಆ ರೀತಿ ಡ್ರಾಮಾ ಮಾಡೋಂಗಿದ್ರೆ ಅವನು ಫಸ್ಟಿಂದ ಇದುವರೆಗೂ ಕೂಡ ಯಾರೋ ನಮ್ಮ ವಿನಯ್ ಬಂದ್ಬಿಟ್ಟು ಅಗ್ರೆಸಿವ್ ಆಗಿ ಆಟ ಆಡ್ತಾನೆ, ಅವನು ಅಗ್ರೆಸಿವ್ ಆಗಿ ಆಡ್ಬೋದಾಗಿತ್ತಲ್ವ ಗೆಲ್ಲೋಕ್ಕೋಸ್ಕರ. ಓಕೆ, ಇವಾಗ ತನಿಷಾ ಆಗಿರ್ಬೋದು, ಸಂಗೀತ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಹಾರಾಟ ಕಿರ್ಚಾಟಗಳನ್ನು ಮಾಡ್ಕೊಂಡೆ ಇಲ್ಲಿವರೆಗೂ ಫೈನಲ್ವರೆಗೂ ಬರ್ತಾ ಇದ್ದಾರೆ. ಇವನು ಹಂಗೆ ಮಾಡ್ಬೋದಾಗಿತ್ತಲ್ವ ಗೆಲ್ಲೋಕ್ಕೋಸ್ಕರ. ಆದರೆ ಬಲಿಪಶು ಅಂತ ತೋರಿಸ್ಕೊಳ್ಳೋಕ್ಕೆ ಅದೊಂದು ಅವನು ಡ್ರಾಮಾ ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಮುಟ್ಟಾಳತನ ನನ್ನ ಪ್ರಕಾರ ನಿಜವಾಗ್ಲೂ. ಯಾಕೆ ಅಂತ ಅಂದರೆ ಅವನಿರ್ತಕ್ಕಂಥದ್ದೇ ಹಾಗೆ, ಅವನು ಸಾಧು ಸ್ವಾಭಾವಿಕವಾದಂಥ ಒಂದು ವ್ಯಕ್ತಿತ್ವ, ಅದನ್ನು ಬಲಿಪಶು ಮಾಡಿಕೊಂಡು ಅವನು ಗೆಲ್ಲೋಕೆ ಹೊರಟಿದ್ದಾನೆ. ಬಲಿಪಶು ಮಾಡಿಕೊಂಡು ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ ಅವನನ್ನು. <laughs> ಎಸ್, ಇವತ್ತಿನ ಎಪಿಸೋಡು ನೋಡೋಣ ಮುಂದೆ ಹೇಗಿರುತ್ತೆ ಅಂತ.